Siddaramaiah ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯೋದು ಬಹುತೇಕ ಖಚಿತ ಆಗ್ತದಂತೆ. DK Shivakumar ಜೊತೆ ಇನ್ನು 3 ಹೆಸರುಗಳು CM ಸ್ಥಾನಕ್ಕೆ ಕೇಳಿ ಬರ್ತಿವೆ, ತೇಲಿ ಬಿಡ್ತಾ ಇದ್ದಾರೆ. DK Shivakumar ನಾನೇ ಮುಖ್ಯಮಂತ್ರಿ ಅನ್ನೋ ಅಚಲ ವಿಶ್ವಾಸದಲ್ಲಿದ್ದಾರೆ. ಆದರೆ ಅಚ್ಚರಿಯ ಬೆಳವಣಿಗೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬೋದು, ಮಿಸ್ ಆದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗ್ಬೋದು. Siddaramaiah ಟೀಮ್ ಒಂದು 60-70 ಜನ MLAಗಳನ್ನ ಇಟ್ಕೊಂಡು ಆಗದೇ ಇಲ್ಲ DK Shivakumar ಅಂದರೆ Satish Jarakiholi ಅವರು ಕೂಡ ಮಾಡಬಹುದು ಅನ್ನೋ ಚರ್ಚೆಗೆ ಇದೀಗ ಕಾಂಗ್ರೆಸ್ ಪಾಳ್ಯದಲ್ಲಿ ಶುರುವಾಗಿದೆ. ರಾತ್ರೋರಾತ್ರಿ ಬದಲಾವಣೆಗಳು. DK Shivakumar high command ನಾಯಕರನ್ನ ಭೇಟಿಯಾಗಿದ್ದಾರೆ, ಬಿಜೆಪಿ ಸಚಿವರನ್ನ ಭೇಟಿಯಾಗೋದ್ರ ಜೊತೆಗೆ. ಆದರೆ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಅವರ ಭೇಟಿ ವಿಷಯದಲ್ಲಿ ಸುರ್ಜೇವಾಲ ಅವರು ಬೆಂಗಳೂರಿನಿಂದ ಬರಲಿ, ಬಂದ್ಮೇಲೆ ಮಾತಾಡ್ತೀನಿ, ನೋಡೋಣ, ನಿಗಮ ಮಂಡಳಿ ಅಧ್ಯಕ್ಷರು, MLC ಇದೆಲ್ಲವೂ ಕೂಡ ಇವೆಲ್ಲವನ್ನು ಕೂಡ ಮಾತಾಡೋಣ ಅಂತ ಹೇಳ್ತಾ ಇದ್ದಾರೆ. ಆದರೆ Siddaramaiah ಅನಿವಾರ್ಯ ಕಾರಣಗಳಿಂದಾಗಿ ಹಿಂದೆ ಆದಂಥ ಒಪ್ಪಂದದ ಪ್ರಕಾರ ಕೆಲವರು ಹೇಳುವಂತೆ ರಾಜೀನಾಮೆ ಕೊಡುವ ದಿನಗಣನೆ ಶುರುವಾಗಿದೆ. ಈ ಹಿನ್ನೆಲೆ Siddaramaiah ಮತ್ತೊಂದು ಗೇಮನ್ನು ಪ್ಲೇ ಮಾಡಕ್ಕೆ ಹೊರಟಿದ್ದಾರೆ. ಹೈಕಮಾಂಡ್ ಕೂಡ ಈ ಸನ್ನಿವೇಶವನ್ನು ಸುಲಭ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋದು DK Shivakumar ಮೊನ್ನೆ ಚಾಮುಂಡಿ ಬೆಟ್ಟದಲ್ಲಿ ಹೇಳಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬುದ್ಧಿ ಹೇಳಿದ್ದಾರೆ ನನಗೆ ಅಂತ. ಏನ್ ಬುದ್ಧಿ ಹೇಳಿದ್ರೋ ಗೊತ್ತಿಲ್ಲ, ಬುದ್ಧಿ ಹೇಳಿದ್ದಾರೆ, ನನಗೆ ಬೇರೆ ಆಪ್ಷನ್ ಇಲ್ಲ, ನನ್ಗೆ ಒಳ್ಳೇದಾಗತ್ತೆ, ಪ್ರಾರ್ಥನೆ ಫಲಿಸುತ್ತೆ, ದೆಹಲಿಯ ದೇಗುಲಕ್ಕೆ ಹೋಗ್ತಾ ಇದ್ದೇನೆ, ದೆಹಲಿ ದೇಗುಲಕ್ಕೆ ಬಂದಾಯಿತು, ಪ್ರಾರ್ಥನೆ ಮಾಡಾಯಿತು, ಪ್ರಿಯಾಂಕಾ ಮೇಡಮ್ ಭೇಟಿ ಮಾಡಾಯಿತು, ಪ್ರಾರ್ಥನೆ ಫಲಿಸುತ್ತೆ ಅನ್ನೋ ವಿಶ್ವಾಸ DK Shivakumar ಲವಲವಿಕೆಯಿಂದ ದೆಹಲಿಯಲ್ಲಿ ಓಡಾಡ್ತಿದ್ದಾರೆ ಪಾದರಸದ ರೀತಿ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿಗೆ ಬಂದಿದ್ದಾರೆ ಈ ಗ್ಯಾಪಲ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಕೂಡ ಇದೆ, ಯಾರು ಬೇಡಪ್ಪ ಈಗ, ಆದರೆ ಪರಮೇಶ್ವರ್ ಅವರಾಗಲಿ ಇಲ್ಲ Satish Jarakiholi ಆಗಲಿ, DK ಮಾಡಲೇಬೇಕು ಅನ್ನೋದಾದ್ರೆ ಖರ್ಗೆ ಅವರಾಗಲಿ ಅಂತ ಕೆಲವೊಬ್ಬರು ಚರ್ಚೆ. ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಂಥ ಸನ್ನಿವೇಶದಲ್ಲಿ ಈ ಜವಾಬ್ದಾರಿನ ಹೊರ್ತಾರ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. AICC ಅಧ್ಯಕ್ಷರಿದ್ದಾರೆ, ಬಟ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಿದ್ರು ಕಳೆದ 20-25 ವರ್ಷದ ಹಿಂದೆಯಿಂದ, ಸಾಧ್ಯ ಆಗಿಲ್ಲ. ಸೊ ಪರಮೇಶ್ವರ್ ಅವರು ಕೂಡ ಕಾಯ್ತಿದ್ದಾರೆ ಕಾತರದಿಂದ, ಏನಾರು ಆಗ್ಬೋದೇನೋ ಮ್ಯಾಜಿಕ್ ಅಂತ. Satish Jarakiholi ಅವರು ಕೂಡ ಇಲ್ಲ, ನಂದು ಅವಕಾಶ ಇದೆ ಅಂತ ಅನ್ಕೋತಾ ಇದ್ದಾರೆ. ಸೊ ಹೀಗಾಗಿ ಕಾಂಗ್ರೆಸ್ಸಲ್ಲಿ DK Shivakumar ಒಬ್ಬರೇ ಅಲ್ಲ, ಅವ್ರ ಜೊತೆ ಇನ್ನೂ ಮೂವರು. ಆದರೆ DK ಶಿವಕುಮಾರ್ಗೆ ಅತಿಯಾಗಿ ವಿರೋಧ ಎದುರಾದರೆ ಪಕ್ಷಕ್ಕೆ ದೊಡ್ಡ ಸಮಸ್ಯೆ ಆಗುತ್ತೆ ಅನ್ನೋ ಸನ್ನಿವೇಶ ನಿರ್ಮಾಣ ಆದರೆ ಮಾತ್ರ ಈ ಉಳಿದ ಹೆಸರುಗಳು ಚಾಲ್ತಿಗೆ ಬರಬಹುದೇನೋ, ಆಗಬಹುದೇನೋ. ಬಟ್ ಅದರ ಹೊರತಾಗಿ DK Shivakumar, DK Shivakumar, DK Shivakumar ಈ 2.5 ವರ್ಷದ ಅವಧಿ ಮುಖ್ಯಮಂತ್ರಿಯಾಗಿ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತರ್ತೇನೆ, 7.5 ವರ್ಷ ಕೂಡ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ 2028ಕ್ಕೂ ನಮ್ಮದೇ ಅಂತ ಏನು DK Shivakumar ಹೇಳ್ತಾವ್ರಲ್ಲ, ಅದರ ಕಡೆ ಲೆಕ್ಕಾಚಾರ ಹೋಗ್ಬೋದೇನೋ ಗೊತ್ತಿಲ್ಲ.
ಬಟ್ ಈಗ ನಾಲ್ವರು ಹೆಸರಲ್ಲಿ DK Shivakumar coin ಜಾಸ್ತಿ ಪ್ಲೇ ಆಗ್ತಿದೆ. ನಂತರದಲ್ಲಿ DK Shivakumar ವಿರುದ್ಧ ಮಾಡಲೇಬಾರ್ದು ಅನ್ನೋದಾದರೆ ಅದು ಖರ್ಗೆ ಅವ್ರಿಗೆ ಅವಕಾಶ ಆಗ್ಬೋದೇನೋ, ಅಥವಾ ಪರಮೇಶ್ವರ್ ಅವರು ಸತೀಶ್ ಜಾರಕಿಹೊಳಿ ಏನಾಗ್ತಾರೆ ಅಂದರೆ DK Shivakumar ಸುಮ್ಮನಿರುವ ವ್ಯಕ್ತಿಯಲ್ಲ. DK Shivakumar ಸುಮ್ಮನಿರಲೇಬೇಕು ಅನ್ನೋದಾದರೆ ಅದು ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರಾದರೆ ಮಾತ್ರ ಸುಮ್ಮನಿರಬಹುದೇನೋ, ಅದರ ಹೊರತಾಗಿ ನೆವರ್ ಎವರ್ ಚಾನ್ಸೇ ಇಲ್ಲ. ಮುಂದಿನ 2028ರ ಚುನಾವಣೆಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಥವಾ ಹೆಚ್ಚಿನ ಸ್ಥಾನ ಪಡಿಬೇಕು, ಅಧಿಕಾರಕ್ಕೆ ಬರಬೇಕು ಅಥವಾ ಹೆಚ್ಚಿನ ಸ್ಥಾನ ಪಡಿಬೇಕು ಅಂದರೆ DK ಶಿವಕುಮಾರ್ಗೆ ಪಟ್ಟ ಕಟ್ಟಬೇಕು ಅನ್ನೋದು ಒಂದು ಟೀಮ್ನ ವಾದ. ಹೈಕಮಾಂಡ್ಗೆ ಎಲ್ಲ ರೀತಿಯಲ್ಲೂ ತನು ಮನ ಧನ ಎಲ್ಲ ವಿಷಯದಲ್ಲೂ ಒಂದು ಕೈ ಮೇಲುಗೈ ಸಾಧಿಸಿರೋದು DK Shivakumar. But ಕಾಂಗ್ರೆಸ್ಸಲ್ಲಿ ಇದು ಹಿಂಗೆ ಆಗತ್ತೆ ಅಂತ ಹೇಳುವಂಥ ದಿನಗಳು ಇಲ್ಲ ಸದ್ಯಕ್ಕೆ. ಹಾಗಂತ DK Shivakumar ಶಕ್ತಿಯನ್ನು ಕಡೆಗಣಿಸುವಂತಿಲ್ಲ. DK Shivakumar ಕಡೆಗಣಿಸುವ ವ್ಯಕ್ತಿಯೇ ಅಲ್ಲ. ಈಗಾಗಲೇ ಕಾಂಗ್ರೆಸ್ ಹಿಮಂತ್ ಬಿಸ್ವಾ ಶರ್ಮಾ ಅವ್ರನ್ನ ಕಳ್ಕೊಂಡಿದೆ ಅಸ್ಸಾಮಲ್ಲಿ. ಅವರೇ ಹೋಗಿ ಈಶಾನ್ಯ ಭಾಗ ಭಾರತದಲ್ಲಿ ಕಾಂಗ್ರೆಸ್ನ ಮುಳುಗಿಸಿ ಬಿಜೆಪಿನ ಮೇಲೆ ಕೆತ್ತಿದ್ದಾರೆ. ಹಿಮಂತ್ ಬಿಸ್ವಾ ಶರ್ಮಾಗಿಂತ ಮೋರ್ ದೆನ್ 10 ಟೈಮ್ಸ್ ಪ್ರಬಲ DK Shivakumar. ಈ ಕಾರಣಕ್ಕೆ DK Shivakumar ಅವ್ರನ್ನ ಕಡೆಗಣಿಸಿ ಮತ್ತೇನೋ ಮಾಡುವಂಥ ಗೋಜಿಗೆ ಹೈಕಮಾಂಡ್ ಹೋಗುವ ಸಾಧ್ಯತೆ ತೀರಾ ಕಡಿಮೆ. At the same time Siddaramaiah ಕೂಡ ದೊಡ್ಡ ನಾಯಕ, ಕರ್ನಾಟಕದಲ್ಲಿ ಬೇರೆ ರಾಜ್ಯದಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಹೊರ ರಾಜ್ಯಗಳಲ್ಲಿ DK more influence, ತುಂಬ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಬಟ್ ಕರ್ನಾಟಕದಲ್ಲಿ DK Shivakumar ಅಥವಾ ಸಿದ್ದರಾಮಯ್ಯನವರ ಅಂದರೆ ವೋಟ್ ಬ್ಯಾಂಕ್ ವಿಚಾರದಲ್ಲಿ ನೋ ಡೌಟ್ ಸಿದ್ದರಾಮಯ್ಯನವರೇ. ಆದರೆ ಕಾಂಗ್ರೆಸ್ ಪಾರ್ಟಿಯ ಭವಿಷ್ಯದ ದೃಷ್ಟಿಯಿಂದ ನೋಡೋದಾದರೆ ಸಿದ್ದರಾಮಯ್ಯನವರ DK Shivakumar ಅಂದರೆ DK Shivakumar. So ಹೀಗಾಗಿ DK Shivakumar ಜೊತೆ ಖರ್ಗೆ ಅವರು, ಪರಂ ಮತ್ತು ಸತೀಶ್ ಜಾರಕಿಹೊಳಿ ಹೆಸರು ಏನೇ ಕೇಳಿ ಬಂದರೂ ಕೂಡ ಫ್ರಂಟ್ ರನ್ನರ್ DK Shivakumar. ತಾವೇನು ಹೇಳ್ತೀರಿ, ಯಾರಾಗಬೇಕು ಮುಖ್ಯಮಂತ್ರಿ? DK Shivakumar, Mallikarjun Kharge ಅವರ, ಸತೀಶ್ ಜಾರಕಿಹೊಳಿ ಅವರ, ಪರಮೇಶ್ವರ್ ಅವರ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.